ವಾರದೊಳಗೆ ವಿಸಿ ನಾಲೆಗೆ ನೀರು ಹರಿಸದಿದ್ದರೆ ಜೆಡಿಎಸ್ ವತಿಯಿಂದ ಪಕ್ಷಾತೀತವಾಗಿ ತೀವ್ರ ರೀತಿಯ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಮನ್ಮುಲ್ ಮಾಜಿ ಅಧ್ಯಕ್ಷ ಬಿಆರ್ ರಾಮಚಂದ್ರ ಎಚ್ಚರಿಸಿದರು. ಜನಜಾನುವಾರುಗಳಿಗೆ ಕುಡಿಯಲು ನೀರಿಲ್ಲ, ಬೆಳೆದು ನಿಂತಿರುವ ಬೆಳೆಗಳು ನೀರಿಲ್ಲದೆ ಒಣಗುತ್ತಿವೆ. ಆದ್ದರಿಂದ ವಿಸಿ ನಾಲೆಗೆ ಒಂದು ಕಟ್ಟು ನೀರು ಹರಿಸಿ ರೈತರ ನೆರವಿಗೆ ಸರ್ಕಾರ ಮುಂದಾಗಬೇಕು ಎಂದು ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದರು. ಕಳೆದ ಬೇಸಿಗೆ ಅವಧಿಯಲ್ಲಿ ಕೆಆರ್ಎಸ್ ಜಲಾಶಯದಲ್ಲಿ ಎಪ್ಪತ್ತ ಎಂಟು ಅಡಿ ನೀರು ಸಂಗ್ರಹವಾಗಿದ್ರು ನಾಲೆಗಳಿಗೆ ನೀರು ಹರಿಸಲಾಗುತ್ತಿತ್ತು. ಪ್ರಸ್ತುತ ಜಲಾಶಯದಲ್ಲಿ ತೊಂಬತ್ತು ಅಡಿ ನೀರು ಸಂಗ್ರಹವಾಗಿದ್ರು ನಾಲೆಗೆ ನೀರು ಹರಿಸುತ್ತಿಲ್ಲ ಎಂದು ಹರಿಹಾಯ್ದರು. ವಿಸಿ ನಾಲೆ ಕಾಮಗಾರಿಗೆ ಹದಿನೈದು ದಿನಗಳ ಕಾಲ ಬಿಡುವು ನೀಡಿ ನಾಲೆಗೆ ನೀರು ಹರಿಸಲು ಮುಂದಾಗಬೇಕು. ಕೆರೆಕಟ್ಟೆಗಳಲ್ಲಿ ನೀರಿಲ್ಲದೆ ಒಣಗುತ್ತಿವೆ, ಬೋರ್ವೆಲ್ಗಳಲ್ಲೂ ನೀರು ಬರುತ್ತಿಲ್ಲ. ಬೆಳೆಯಿಲ್ಲದೆ ರೈತರು ಸಂಕಷ್ಟ ಪರಿಸ್ಥಿತಿಯಲ್ಲಿದ್ದಾರೆ. ಆದ್ರಿಂದ ವಿಸಿ ನಾಲೆಗೆ ನೀರು ಹರಿಸಿ ಒಣಗುತ್ತಿರುವ ಬೆಳೆಗಳ ರಕ್ಷಣೆಗೆ ಮುಂದಾಗಬೇಕು ಎಂದರು. ಒಂದು ಕಟ್ಟು ನೀರು ಹರಿಸಿದ್ರೂ ಕೆರೆ ಕಟ್ಟೆಗಳು ಅಲ್ಪ ಪ್ರಮಾಣದಲ್ಲಾದರೂ ತುಂಬುತ್ತದೆ. ಇದರಿಂದ ಅಂತರ್ಜಲ ವೃದ್ಧಿಯಾಗುತ್ತದೆ ಎಂದು ಸಲಹೆ ನೀಡಿದರು. ಬೇಸಿಗೆ ಆರಂಭವಾಗುತ್ತಿದ್ದಂತೆಯೇ ವಿದ್ಯುತ್ ಅಭಾವ ಸೃಷ್ಟಿಯಾಗಿದೆ. ಬೋರ್ವೆಲ್ಗಳಲ್ಲೂ ನೀರು ಬರುತ್ತಿಲ್ಲ. ಇದರಿಂದ ರಾಸುಗಳಿಗೆ ಮೇವು ಒದಗಿಸಲು ಸಾಧ್ಯವಾಗುತ್ತಿಲ್ಲ. ಒಂದು ಕಟ್ಟು ನೀರು ಹರಿಸಿ ಕೆರೆ ಕಟ್ಟೆಗಳನ್ನ ತುಂಬಿಸಿ ಎಂದು ಮನವಿ ಮಾಡಿದರು. ಮನ್ಮುಲ್ ಉಪಾಧ್ಯಕ್ಷ ರಘುನಂದನ್ ಮಾತನಾಡಿ, ಮಂಡ್ಯ ಕೃಷಿ ಪ್ರಧಾನ ಜಿಲ್ಲೆ, ರಾಜ್ಯದಲ್ಲಿಯೇ ಮಂಡ್ಯ ಜಿಲ್ಲೆ ಹೈನುಗಾರಿಕೆಯಲ್ಲಿ ಎರಡನೆಯ ಸ್ಥಾನದಲ್ಲಿದೆ. ಕೆರೆಕಟ್ಟೆಗಳಲ್ಲಿ ನೀರಿಲ್ಲದೆ ಒಣಗುತ್ತಿವೆ. ಜಾನುವಾರುಗಳ ಮೇವಿಗೂ ಅಭಾವ ಸೃಷ್ಟಿಯಾಗಿದೆ. ಆದ್ದರಿಂದ ಈ ಕೂಡಲೇ ನಾಲೆಗೆ ನೀರು ಹರಿಸಿ ರೈತರ ನೆರವಿಗೆ ಧಾವಿಸಬೇಕು ಎಂದರು. ಸುದ್ದಿಗೋಷ್ಠಿಯಲ್ಲಿ ನಗರಸಭೆ ಸದಸ್ಯ ನಾಗೇಶ್, ಜೆಡಿಎಸ್ ಮುಖಂಡರಾದ ನವೀನ್ ಕುಮಾರ್, ಬುದ್ನೂರು ಸ್ವಾಮಿ, ಜಯರಾಮ್, ಮೊಹಮ್ಮದ್ ಹಾಜರಿದ್ದರು. Girish, N K S T V four news, Mandya.
ಪ್ರಜಾಪ್ರಭುತ್ವ. ಬಟ್ ಈಗ ಹೋದ್ ಸರಿ ರಾಜ್ಯಸಭೆಯಲ್ಲಿ ಸ್ಪರ್ಧಿಸಿದಾಗ ನಮ್ಮ ವಿಜಯಲಕ್ಷ್ಮಿ ಬಾಬು ಗೊಂಡು ಸಿದ್ದೇಗೌಡರು ಸುಧಾ ಓಟ್ನ ಹಾಕಿದ್ರು. ಕೇಳೋದು ಅವ್ರ ಕರ್ತವ್ಯ. ಒಬ್ಬ ಸ್ಪರ್ಧೆ ಮಾಡಿದ್ಮೇಲೆ ಎಲ್ಲ ಪಕ್ಷದ ಮತದಾರರನ್ನ ಕೇಳೋದು, ನಮಗೂ ಒಂದು ಸಹಾಯ ಮಾಡಿ ಅಂತ ಕೇಳ್ತಾರೆ. ತಪ್ಪೇನಿದೆ?
ಅಲ್ಲಿ ಕೇಳಿದ್ರು ಅಂತ ಬಂದಿಲ್ಲ, ಬೆದರಿಕೆ ಹಾಕಿದ್ದಾರೆ, ಆಮಿಷ ಒಡ್ಡಿದ್ದಾರೆ ಅನ್ನೋದು.
ಹಾ, ಯಾ ಈಗ ಹಂಗಾರೆ ಹೋದ್ ಸರಿ ಅವ್ರು ಬೆದರಿಕೆ ಹಾಕಿ ಓಟ್ ಹಾಕ್ಸ್ಕೊಂಡ್ರ? ಆರು ಓಟು ಹಾಕ್ಸ್ಕೊಂಡ್ರಲ್ಲ, ಅಲ್ಲ ಓಟ್ ಹಾಕ್ಸ್ಕೊಂಡ್ರ ಅವರು? ಈಗ ಹೇಳಿದ್ರಲ್ಲ ಶಾಸಕರು, ಹೋದ್ ಸರಿ ಆರು ಓಟ್ ಹಾಕ್ಸ್ಕೊಂಡ್ರಲ್ಲ, ಅವ್ರು ಬೆದರಿಕೆ ಹಾಕಿ ಹಾಕ್ಸ್ಕೊಂಡ್ರ? ಈಗ ದರ್ಶನ್ ಪುಟ್ಟಣ್ಣ ಅವ್ರು ಏನಂತ ಹೇಳಿದ್ರು, ಪ್ರಜಾಪ್ರಭುತ್ವದಲ್ಲಿ ಮತದಾರ ಕೇಳೋದು ಅವ್ರ ಹಕ್ಕು, ಕೇಳೋರೆ, ಯಾಕೆ ಬೆದರಿಕೆ ಹಾಕ್ತಾರೆ? ಆಯ್ತು, ಬೆದರಿಕೆ ಹಾಕಿ ಅವ್ರೆ ಸಣ್ಣ ಪುಟ್ಟ ಕಾ ಮಾಮೂಲಿ ಮತದಾರರ, ಅವರು ಸುಧಾ ಲಕ್ಷಾಂತರ ಓಟ್ ತಗೊಂಡು ಗೆದ್ದಿರುವಂಥ ಶಾಸಕರು ಅಲ್ವಾ? ಬೆದರಿಕೆ ಹಾಕಕ್ಕಾಯ್ತದ?
ಅಲ್ಲ, ಅವ್ರು ಆರೋಪ ಮಾಡಿದ್ದಾರೆ, ಎಫ್ I R ಆಗಿದೆ, ಎಫ್ I R ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಆ ಅಲ್ಲ, ಬೆದರಿಕೆ ಹಾಕ ಈಗ ನೋಡ್ರಿ, ಇದುವರೆಗೂ ಶಾಸಕರು ಮಿನಿಸ್ಟ್ರು ಎಲ್ಲ ನೋಡಿದ್ರಿ ನೀವು. ಮಂಡ್ಯ ಜಿಲ್ಲೆ ಶಾಸಕರು ಹಿಂದೆಗಡೆ ಎರಡು ಜೀಪ್, ಪೊಲೀಸ್ ಜೀಪ್ನ ಸದುಪಯೋಗ ಪಡಿಸ್ಕೊಂಡು ನನಗೆ ಬೆದರಿಕೆ ಇದೆ ಅಂತ ಎರಡು gun man A K forty seven ಓಡಾಡ್ತವ್ರೆ. ಇದುವರೆಗೂ ಯಾವ ಮಿನಿಸ್ಟರ್ ಓಡಾಡಿದ್ರ? ಅವ್ರಿಗೆ ಹೆಂಗ್ರಿ ಬೆದರಿಕೆ ಆಗಕ್ಕಾಯ್ತದೆ? ನೀವೇ ಹೇಳಿ ಮಾಧ್ಯಮ ಮಿತ್ರರೇ, ಯಾರ ಬೆದರಿಕೆ ಆಗ್ತದೆ ಆಗಕ್ಕಾಯ್ತದ? ಮುಂದೆ ಎರಡು A K forty seven gun ಇರ್ತದೆ, ಹಿಂದೆ ಪೊಲೀಸ್ ಪ್ರೋಟೋಕಾಲ್ ಜೀಪ್ ಇರ್ತದೆ, ಬೆದರಿಕೆ ಬಣ್ಣ ಬೆದರಿಕೆ ಇದೆ ಅಂತ ಯಾರು ಎದುರ್ಸಕ್ಕಾಯ್ತದ?
ನಮ್ಮ ಬಳಿ ನನ್ನ ಹತ್ರ ಸಾಕ್ಷ್ಯಗಳಿವೆ ಅಂತ ಹೇಳ್ತಾರಲ್ಲ.
ಸಾಕ್ಷಿ ಇರ್ತದೆ, ಪ್ರೂಫ್ ಮಾಡ್ಲಿ ಬಿಡಿ, I P R ಆಗ್ಬಿಟ್ಟು ಕೊಡಕ್ಕೆ ಹೇಳಿ ಈಗ ದಸರಾ ಪುಟ್ಟಣ್ಣವ್ರನ್ನ ಬೆದರಿಕೆ ಹಾಕಿ, ದಸರಾ ಪುಟ್ಟಣ್ಣವ್ರು ನಿಮ್ಮ ಮಾಧ್ಯಮ ಮುಂದೆನೇ ಹೇಳಿದ್ರಲ್ಲ, ಮಾಧ್ಯಮ ಮುಂದೆ ನಿಮ್ಮ ಮುಂದೆನೇ ಹೇಳಿದ್ರಲ್ಲ ಸರ್.
ಎಫ್ I R ಆಗಿದೆಯಲ್ಲ ಕೊಡಿ ಅಂತೇಳಿ.
ದಯಮಾಡಿ ಈ ಆಟ ಗೋಡ್ಲೆಗಳನ್ನ ಬಿಟ್ಟು ಮಂಡ್ಯದ ಅಭಿವೃದ್ಧಿ ಬಗ್ಗೆ ಗಮನ ಕೊಡ್ಬೇಕೇ ಬಿಟ್ಟು ಇವೆಲ್ಲ ಒಳ್ಳೇದಲ್ಲ. ನಾವು ಸುಧಾ ಅದಕ್ಕೋಸ್ಕರನೇ ನಮ್ಮ ಶಾಸ ಅವ್ರಿಗೇನು ಎಲ್ಲ ಮಂಡ್ಯ ನಮ್ಮ ವಿಧಾನಸಭಾ ಕ್ಷೇತ್ರದ ಜನ ಆಶೀರ್ವಾದ ಮಾಡಿದ್ದಾರೆ, ಕೆಲಸ ಮಾಡಲಿ ಅಂತ ನಾವು ಸುಮ್ಮನೆ ಇದ್ದೀವಿ.
ಅಲ್ಲ, ಅಭಿವೃದ್ಧಿಗೆ ಅನುದಾನಗಳು ತರ್ತಾ ಇದಾರಲ್ಲ.
ಯಾವ್ದಪ್ಪ ಅವ್ರಿಗೆ ಈಗ ರಾಘವರೇ, ಯಾವ್ದು ಅಭಿ ಅಭಿವೃದ್ಧಿಗೆ ಅನುದಾನ ಇದ್ದಾರೆ? ನಾನು ಸುಧಾ ನನ್ನ ತಮ್ಮ ಶಂಭು ಕನ್ಸ್ಟ್ರಕ್ಷನ್ಸ್ ಅಲ್ಲಿ ಟೆಂಡರ್ ಹಾಕಿದ್ದ, ಯಾವುದು ಹದಿಮೂರು ಕೋಟಿ ಟೆಂಡರ್ನ ಮಂಡ್ಯ ಟು ನಾಗಮಂಗಲ ರಸ್ತೆಯಲ್ಲಿ ಇದು ನಮ್ಮ ಏನು ಕೆ ಇದು ಅಲ್ಲೇಗೆರೆ ರೋಡ್ ಇತ್ತು, ಟೆಂಡರ್ ಹಾಕಿದ್ರು. ಯಾವ ಯಾವ ಟೈಮಲ್ಲಿ ಟೆಂಡರ್ ಆಗಿದೆ, ಯಾವ ಟೈಮಲ್ಲಿ ಹೇಳಿ ತೆಗೀರಿ, ರಿಕಾರ್ಡ್ಸ್ ಇದೆಯಲ್ಲಪ್ಪ, ಯಾವ ಟೈಮಲ್ಲಿ ಗ್ರ್ಯಾಂಟ್ ಕೊಟ್ಟಿದ್ದಾರೆ. ಅದೇ ನಮ್ಮ ಹಳೆ ಶಾಸಕರಾದಂಥ ಮಾಜಿ ಶಾಸಕರಾದಂಥ ಶ್ರೀನಿವಾಸ್ ಅವರು ಪೂಜೆ ಮಾಡಿರೋ ಫೋಟೋ ನಿಮ್ಮ ಮೀಡಿಯಾದಲ್ಲಿದೆ ನೋಡಿ, ತೆಗ್ದು ಹೇಳ್ತಾರೆ ಅಷ್ಟೇ.
ಅಲ್ಲ, ಇವ್ರು ಎಲ್ಲ ಪೂಜೆ ಮಾಡ್ತಾರೆ.
ಈಗ ಶಾಸಕರು ಪೂಜೆ ಮಾಡಿದ್ರು, ಇವರು ಒಂದು ಇನ್ನೊಂದು ಇನ್ನೊಂದ್ಸಲ ಪೂಜೆ ಮಾಡಿ ನಾನು ಗ್ರಾಂಟ್ ತಂದಿದ್ದೀನಿ ಗ್ರಾಂಟ್ ತಂದಿದ್ದೀನಿ ಅಂತ ಹೇಳ್ತಾರೆ. ಯಾವ್ದು ಹೇಳಿ?
ಅಲ್ಲ, ಎಲ್ಲ
ಈಗ ಈಗ ಅದಕ್ಕೆ ಈಗ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಲ್ಲಿ ಟೆಂಡ್ರದ್ದು ಡೇಟ್ ಇದೆ, ಟೆಂಡ್ರ್ ಓಪನ್ ಆಗಿದೆ. ನನ್ನ ತಮ್ಮನು ಸುಧಾ ನಮ್ಮ ಒಂದು ಕಂಪ್ನಿಯಲ್ಲಿ ನಾವು ಸ್ಪರ್ಧೆ ಸ್ಪರ್ಧೆ ಮಾಡಿದ್ವಿ, ನಮಗೂ ನಾವು ನಮಗೂ ಅವ್ರಿಗೂ ಐದು ಸಾವಿರ ಡಿಫ್ರೆನ್ಸಲ್ಲಿ ಹೋಗಿದೆ. ಅದು ಹೆಂಗೆ ಅವರು ಈಗ ಗ್ರಾಂಟ್ ತಂದಿದ್ರು? ಈಗ ಮೊನ್ನೆ ಐದು ಕೋಟಿ ಫ್ಲಡ್ ಡ್ಯಾಮೇಜಲ್ಲಿ ಕೆರೆ ಅಂಗಳಕ್ಕೆ ಒಂದು ತಡೆಗೋಡೆ ಕೊಟ್ಟಿದ್ದಾರೆ, ನಿಮ್ಗೆ ಗೊತ್ತಿದೆ, ನೆನ್ನೆ ಹೋಗಿ ಪೂಜೆ ಮಾಡಿದ್ರಿ ಅಲ್ವಾ? ಯಾವ ಟೈಮಲ್ಲಿ ಗ್ರ್ಯಾಂಟ್ ಗ್ರ್ಯಾಂಟ್ ಆಗಿತ್ತು ಅದು? ಫೋರ್ ಜಿ ಕನ್ವರ್ಷನಲ್ಲಿ ಮೊದಲೇ ಆಗಿದಂಥ ಇದು. ಇವಾಗ ಟೆಂಡರ್ನ ಕರೆದಿರೋಂಥ ಎಲ್ಲ ಗುತ್ತಿಗೆದಾರನ ಎದುರಿಸಿ ಸರ್ಕಾರಕ್ಕೆ ನಷ್ಟ ಮಾಡಿ ಯಾವಾಗ ಕೆಲಸ ನಿಲ್ಲಿಸಿದ್ದಾರೆ. ನಾಲ್ಕು ಜನ ಕನ್ ಗುತ್ತಿಗೆದಾರನ ವಾಪಸ್ ತೆಗ್ಸಿದ್ದಾರೆ. ನ್ಯಾಯನ ಇದು?
ಅಲ್ಲ, ಅವರು
ನಾನು ದಾಖಲೆ ಕೊಡ್ತೀನಿ ರೀ ರಾಘವಣ್ಣ, ದಾಖಲೆ ಕೊಡ್ತೀನಿ. ಇರಿಗೇಷನ್ನಲ್ಲಿ ನಾಲ್ಕು ಜನ ಗುತ್ತಿಗೆದಾರನ ಕರ್ಸಿ ಎದುರಿಸಿ ಲೆಟರ್ ಬರ್ಸ್ಕೊಂಡಿದ್ದಾರೆ. ಹಂಗೆ ಮಾಡಕ್ ಹಕ್ಕಿದ್ಯಾ ಸರ್ಕಾರಕ್ಕೆ? ನಾನು ಕೇಳ್ತೀನಿ ಕ್ವಶನ್. ಈಗ ಹಂಗಾರೆ ಇದು ಟೆಂಡರ್ ಯಾಕೆ ಮಾಡಬೇಕು? ಟೆಂಡರ್ನ ಯಾಕೆ ಮಾಡಬೇಕು? ಯಾವಾಗೇ ಕೆಲಸ ನಿಲ್ಲಿಸಿದ್ದಾರೆ. ನಾಲ್ಕು, ಅದು ಸಿಂಗಲ್ ಟೆಂಡರ್, ನಾಲ್ಕು ಜನ ಗುತ್ತಿಗೆದಾರರನ್ನ ವಾಪಸ್ ಬರ್ಸಿ ತೆಗ್ಸಿ ಯಾವಾಗ ಕೆಲಸ ನಿಲ್ಲಿಸಿದ್ದಾರೆ. ನಿಲ್ಸಕ್ಕೆ ಹಕ್ಕಿದೆಯಾ? ಟೆಂಡರ್ ಕರೆದೇನಕ್ಕೆ ಪಾರದರ್ಶಕತೆ ಇರಲಿ. ಯಾರು ಅತಿ ರೈಟ್ನ ದರನ ಕಡಿಮೆ ಆಗಿರ್ತಾರೆ ಅವ್ರು ಟೆಂಡರ್ ಕೊಡ್ಬೇಕಲ್ವಾ? ಕೊಡ್ಬೇಕಾ ಬೇಡವಾ ರಾಘಣ್ಣ? ಈಗ ನಾನು ತಂದಿದ್ದೀನಿ ಗ್ರಾಂಟು, ನಾನು ತಂದಿದ್ದೀನಿ ಗ್ರಾಂಟು ಅಂದ್ರೆ ಯಾವ ಟೈಮಲ್ಲಿ ಟೆಂಡರ್ ಆಯಿತು? ದಾಖಲಾತಿ ಇದೆ, ಅದೇ ನಾನು ನೀನು ಬರೆಯೋಕ್ಕಾಗದ? ಇವತ್ತು ಡೇಟ್ ಚೇಂಜ್ ಮಾಡೋಕ್ಕಾಯ್ತದ? ಟೆಂಡರ್ ಈ ಪ್ರೊಕ್ಯೂರ್ಮೆಂಟಲ್ಲಿ ಇ ಎಮ್ ಡಿ ಕಟ್ಟಿರ್ತಾರೆ, ಟೆಂಡರ್ ಆಗಿರ್ತಾರೆ ಅಲ್ವಾ? ಈಗ ಹೇಳಿ ನನ್ನ ಬೇಕಾದ್ರೆ ದಾಖಲಾತಿ ನಿಮ್ಮ C N L irrigation executive engineer, superintendent engineer, ಇದು ಟೆಂಡ್ರೇ ಓಪನ್ ಆಗಿಲ್ಲ, ಸಿಂಗಲ್ ಟೆಂಡರ್ನ ಅಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕಳಿಸಿದ್ದಾರೆ, ಆಗಲೇ ಪೂಜೆ ಮಾಡಿದ್ದಾರೆ. ಅದು ಆತ ಹೋಗಿ ಕೋಡ್ ಆಫ್ ಕಾಂಡಕ್ಟ್ ಬರ್ತದೆ ಅಂತೇಳಿ ಪೂಜೆ ಮಾಡಿದ್ದಾರೆ. ದಯಮಾಡಿ ಅಲ್ಲಿನ ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನಿದ್ದಾರೆ, ಮುಂದೊಂದು ದಿವಸ ಕಷ್ಟ ಅನುಭವಿಸ್ಬೇಕಾಯ್ತದೆ. ನಾವು ಇದು ಇದ್ರ ಬಗ್ಗೆನೂ ನಾವು ಹೋರಾಟ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ನೀವು ಗುತ್ತಿಗೆದಾರರು ಅಂದಮೇಲೆ ಎಲ್ಲ ಟೆಂಡರ್ಗೆ ಭಾಗವಹಿಸ್ಲಿಕ್ಕೆ ಹಕ್ಕಿರ್ತದೆ, ಅರ್ಹತೆ ಇರ್ತದೆ. ಯಾರು ಕಡಿಮೆ ದರನ ಒಂದು ಏನು ಕೋಟ್ ಮಾಡಿರ್ತಾರೆ ಅವ್ರು ಟೆಂಡರ್ ಕೊಡಲಿ. ಇವರು ಶಾಸಕರ ಒತ್ತಡದ ಮೇರೆಗೆ ಇವರು ಯಾವಾಗ ಕೆಲಸ ನಿಲ್ಲಿಸಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡಿದ್ರೆ ನಾವು ಒಂದು ದಿವಸ ಪ್ರತಿಭಟನೆ ಮಾಡಲಿಕ್ಕೆ ರೆಡಿ ಇದ್ದೀವಿ.
ಸರ್, ಶಾಸಕರ.